ಕಾಫಿ.
ಥೂ, ನಿನ್ನ ಬೆಳಿಗ್ಗೆ ಎದ್ದು ನಿನ್ನ ಮುಖ ನೋಡೋ ಹಾಗಾಯ್ತಲ್ಲ ಇವತ್ತು.
ನೀವ್ ಹೀಗ್ ಮಾಡ್ತೀರಾ ಅಂತ ನಂಗೆ ಚೆನ್ನಾಗ್ ಗೊತ್ತಿತ್ತು, ಅದಕ್ಕೆ ಮಾದನ್ ಕೈಲಿ ಕಾಫಿ ಕೊಟ್ಟು ಕಳ್ಸಿದ್ದು. ಸರಿ, ಬೇಗ ಎದ್ದೇಳಿ, ಟೈಮ್ ಆಯ್ತು.
ಮಾಮೂಲ್ ತಗೊಳ್ಳದೆ ನನಗೆ ಬೆಳಿಗ್ಗೆ ಬೇಗ ಎದ್ದ ಅಭ್ಯಾಸನೇ ಇಲ್ವಲ್ಲ.
ಮಾಮೂಲ್ ಕೊಡೋದು ತಗೊಳ್ಳೋದು ಕಾನೂನು ವಿರುದ್ಧ, ಶಿಕ್ಷೆಗೆ ಒಳಗಾಗ್ತೀರಾ.
My lord, ಬಾಹುಬಂಧನಕ್ಕೆ ಸದಾ ಸಿದ್ಧ ಈ ಪ್ರೇಮ ಕೈದಿ.
ನಿರ್ಮಲಾ! ಅಯ್ಯೋ, ಅತ್ತೆ ಕರೀತಾ ಇದಾರೆ, ಬೇಗ ಹೇಳಿ, ಸ್ನಾನಕ್ಕೆ ಗೊತ್ತಾಯ್ತು.
ಗುರಪ್ಪನವ್ರೆ, ಮಾಮೂಲಿ ನಾಳೆ ಕೊಡ್ಲಾ?
ನೀನೇ ಕೊಡ್ತೀಯಾ? ಒಂದ್ ನಿಮಿಷ ಇಕ್ಕು, ಈಗ ನಾನು ಕೊಡ್ತೀನಿ ತಗೋ ಮಾಮೂಲಿ.
ನಿರ್ಮಲಾ, ಟಿಫನ್ ಆಯ್ತೇನಮ್ಮ?
ರೆಡಿ ಮಾವ.
ನಿರ್ಮಲಾ, ನನ್ ಟೈ ಎಲ್ಲಮ್ಮ?
ಅಲ್ಲೇ ಬೀರಲ್ಲಿದೆ. ನೀವು ಮೊದಲು ತಿಂಡಿಗೆ ಬನ್ನಿ, ಆಮೇಲೆ ನಾನೇ ಎತ್ಕೊಡ್ತೀನಿ.
Uncle, uncle.
ಮಾದ, ಯಾರು ನೋಡು?
ನಾನು ಅಂಕಲ್ ಜಗದೀಶ್.
ಓ ಜಗದೀಶ್, ಬನ್ನಿ ಕೂತ್ಕೊಳ್ಳಿ, ಒಂದ್ ನಿಮಿಷ ಬಂದೆ.
Hello, good morning uncle.
Good morning Jagadish. ಏನೋ ಪುನಃ ಟೂರ್ ಹೊರಟಾಗಿದೆ?
ಛೇ, ಹಾಗೇನಿಲ್ಲ. ಮಿಸ್ಟರ್ ಗುರು ಅವ್ರ ಮದುವೆಗಂತೂ ನನಗೆ ಬರೋಕ್ಕಾಗಲಿಲ್ಲ. ಇವತ್ತಾರ ವಿಶ್ ಮಾಡಿ ಹೋಗೋಣ ಅಂತ ಹೇಳಿ ಬಂದೆ.
ನೈಸ್. ಗುರು
ಏನ್ ಡ್ಯಾಡಿ?
ನೋಡಿ, ಜಗದೀಶ್ ಅಂತ ಇಲ್ಲೇ ನಮ್ಮ ಮನೆ ಎದುರು ಬಾಡಿಗೆಗಿದ್ದಾರೆ.
Hello Mister Guruprasad, I wish you a very very happy married life.
Thank you.
ಏನು ನಿಂತ್ಕೊಂಡೇ ಇರ್ತೀರೋ ಅಥವಾ ಕೂತ್ಕೋತೀರೋ?
ಕೂತ್ಕೊಳ್ಳಿ.
ಹಾ, ಕೂತ್ಕೊಳ್ಳೋದಿಲ್ಲಲ್ಲ, ಡೈನಿಂಗ್ ಟೇಬಲ್ ಮುಂದೆ. ನೋಡು, ಆಗಲೇ 9 ಗಂಟೆ ಆಯ್ತು, ಅರ್ಜೆಂಟ್ ನನಗೆ ಆಫೀಸ್ನಲ್ಲಿ ಕೆಲಸ ಇದೆ. ಇನ್ ಏನೇ ನಾವು ಮಾತಾಡೋದಿದ್ರು ಟಿಫನ್ ಮಾಡ್ತಾ ಮಾತಾಡ್ಬೇಕು, ಗೊತ್ತಾಯ್ತಾ?
ಇಲ್ಲ, ನೀವು ಟಿಫನ್ ಮಾಡಿ ಸರ್, ನಾನು ಹೊರಡ್ತೀನಿ.
No formalities in my house, ಗೊತ್ತಾಯ್ತಲ್ಲ? ಚಲೋ ಚಲೋ ಚಲೋ, ಟಿಫನ್ ಮಾಡೋಣ ಬನ್ನಿ.
ಮಾದ,
ಬಂದೆ ಸರ್.
ಜಗದೀಶ್ ಅವ್ರಿಗೆ ಇನ್ನೊಂದೆರಡು ಇಡ್ಲಿ ಹಾಕು.
ಅಯ್ಯೋ ಖಂಡಿತ ನನ್ ಕೈಲಾಗಲ್ಲ ಸರ್, ಸಾಕು.
ಏ ಹಾಕು ಇಡ್ಲಿನ ಎರಡು.
ಅವ್ರು ಬೇಡ ಅಂತಾರಲ್ಲ ಸರ್.
ಅವ್ರು ದಾಕ್ಷಿಣ್ಯಕ್ಕೆ ಬೇಡ ಅಂತಾರೆ ಕಣೆ. ಈಗ ಅಕಸ್ಮಾತ್ ನಾನು ಅವ್ರ ಮನೆಗೆ ಹೋದೆ ಅಂತ ಇಟ್ಕೋ, ನಾನು ಎರಡು ಇಡ್ಲಿ ಮೇಲೆ ತಿನ್ನಲ್ಲ. ಅಕಸ್ಮಾತ್ ಅವರು ಇನ್ನೆರಡು ಇಡ್ಲಿ ಎಕ್ಸ್ಟ್ರಾ ಹಾಕಿದ್ರು ಅಂತ ಇಟ್ಕೋ, ಆವಾಗ ಆ ಇಡ್ಲಿನ ತಿಂದೇ ಬಿಟ್ಬಿಡ್ತೀನಿ.
ಒಟ್ಮೇಲೆ ಅವ್ರಿಗೆ ಅದು ಇಡ್ಲಿ ಹಾಕು ಅಷ್ಟೇ ತಾನೇ?
ಹಾ ಹಾಕು.
No thank you.
ಏನ್ ಹೇಗನ್ಬಿಡ್ರಿ ನೀವು, ನಿಮ್ಮ ವಯಸ್ಸಿನಲ್ಲಿ ನಾನು ಬೆಟ್ಟಿಂಗ್ ಕಟ್ಕೊಂಡು ಇಡ್ಲಿ ತಿಂತಾ ಇದ್ದೆ.
ಹಾ, ಅದು ಆ ಕಾಲ. ಅದೇ ತರ ಈಗ ತಿನ್ನಕ್ ಹೋದ್ರೆ ಇದೇ ತರ ಆಗೋದು. ತೊಗೊಳ್ಳಿ, ಫಸ್ಟ್ ನೀರು ಕುಡೀರಿ. ಹಾ ಸರಿ, ನನಗೇನು ಹೋಗ್ಲಿ ಬಿಡಿ.
ನೀವು ಒಳಗೋಗ. ನಿರ್ಮಲಾ, ಒಂದ್ ನಿಮಿಷ ಬಾರಮ್ಮ, ಹಾಗೆ ಸ್ವಲ್ಪ ಚಟ್ನಿ ತಗೊಂಬ. ಮಾಡ್ಸು. ಹಾ, ನನ್ನ ಸೊಸೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಮಾಡ್ತಾಳೆ, ಅದ್ಭುತ.
ಹೌದು ಹೌದು, ತುಂಬಾ ಅದ್ಭುತವಾಗಿದೆ. ಹೀಗೆ ಮಾಡೋದಕ್ಕೆ ಎಲ್ಲ ಕೈಲೂ ಸಾಧ್ಯ ಇಲ್ಲ.
ಮೊದಲು ಇಷ್ಟು ಚೆನ್ನಾಗಿ ಇವಳು ಅಡುಗೆ ಮಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ನೋಡಿ.
ಖಂಡಿತ ಅಂಕಲ್, ಯಾರ್ಯಾರ ಕೈಯಲ್ಲಿ ಯಾವ್ಯಾವ ವಿದ್ಯೆ ಇದೆಯೋ ಯಾರಿಗ್ ಗೊತ್ತು. ಅಂದ ಹಾಗೆ ತಿಂಡಿ ತಿನ್ನೋ ಗಡ್ಬಿಡಿಲಿ ನಾ ಬಂದ ವಿಷಯನೇ ಮರೆತ್ಬಿಟ್ಟೆ ನೋಡಿ.
ಏನಪ್ಪ ಅಂತ ವಿಷಯ?
ಏನಿಲ್ಲ, ನಮ್ಮ ಅತ್ತೆ ಮೈ ಹುಷಾರಿಲ್ಲ ಅಂತ ಹೇಳಿ ನನ್ನ ಮಿಸಸ್ನ ತವ್ರ ಮನೇಲಿ ಬಿಟ್ಟು ಬಂದಿದ್ದೀನಿ.
ಓಹೋ
ಅವ್ರಿಗೇನಾದ್ರು ಅರ್ಜೆಂಟ್ ಮೆಸೇಜ್ ಕೊಡಬೇಕಾದ ಅವಶ್ಯಕತೆ ಬರಬಹುದು, ಅದಕ್ಕೊಂದು ಕಾಂಟ್ಯಾಕ್ಟ್ ಫೋನ್ ನಂಬರ್ ಬೇಕಿತ್ತು. ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಹೇಳಿ ಊರಲ್ಲಿ?
ಓಹೋ, ಆಗೋ ವಿಷಯ. ಫೋನ್ ನಂಬರ್ ಕೊಡ್ತೀನಿ, ಬಟ್ ಒನ್ ಕಂಡೀಷನ್.
ಅದೇ ಅಂಕಲ್,
ನಿಮ್ಮ ಹೆಂಡತಿ ನಿಮ್ಮ ಮನೆಗೆ ಬರೋವರೆಗೂ ಪ್ರತಿ ದಿವಸ ಬೆಳಗ್ಗೆ ಟಿಫನ್ ನೀವು ಇಲ್ಲೇ ಬರಬೇಕು, ಇಲ್ಲ ಫೋನ್ ಇಲ್ಲ.
ನೀವೇನೋ ಪ್ರೀತಿಯಿಂದ ಕರೀತೀರಾ ಅಂಕಲ್, ನಾನು ಬರ್ತೀನಿ. ನಾ ರೀತಿ ದಿನ ಬಂದ್ರೆ ಎಲ್ಲಾರ್ಗೂ ಇಷ್ಟ ಆಗುತ್ತೋ ಇಲ್ವೋ.
ನಿರ್ಮಲಾ, ಟವಲ್ ತಗೊಂಡ. ನನ್ನ ಟೈಮ್ ಆಯ್ತು, ನಾನು ಬೇಗ ಹೋಗ್ಬೇಕು.
ಇದೇನು ಇವತ್ತು ಇಷ್ಟು ಬೇಗ ಹೊರಟ್ಬಿಟ್ರಿ?
ನಮ್ಮ MD ಏನೋ ಬರಕ್ ಹೇಳಿದ್ದಾರೆ, ಅವ್ರು ನೋಡ್ಕೊಂಡು ನಾನು ಹಾಗೆ ಆಫೀಸ್ ಹೋಗ್ತೀನಿ. ಅಂದಾಗೆ ನಿರ್ಮಲಾ, ನಮ್ಮ ಜಗದೀಶ್ ಇದ್ದಾನಲ್ಲ, is really an interesting character. ಅವನ ಜೊತೆ ಮಾತಾಡ್ತಾ ಇದ್ರೆ ನನಗೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಏನಂತೀಯ, ಬರ್ಲಾ?
ವಾವ್ ವಾ, ಮದುವೆ ಆದ್ಮೇಲೆ ನಿಮ್ ಮುಖದಲ್ಲಿ ಒಂದು ಫ್ಯಾಂಟಾಸ್ಟಿಕ್ ಕಳೆ ಬಂದ್ಬಿಟ್ಟಿದೆ ರೀ. Keep it up. ಈ ನಗು ಯಾವಾಗಲೂ ನಿಮ್ ಮುಖದಲ್ಲಿ ಇರ್ಲಿ. Good luck.
Thank you, thank you sir.
<laughs> ಅಂದಾಗೆ ಮದುವೆ ಆದ್ಮೇಲೆ ಹನಿಮೂನ್ಗೆ ಏನ್ ಪ್ರೋಗ್ರಾಮ್ ಹಾಕೊಂಡಿದ್ದೀರಿ? ಅದೇ ಊಟಿ, ಕೆಮ್ಮಣ್ಣಗುಂಡಿ, ಮೈಸೂರು ಅಂತ.
ಮನಸ್ಸಲ್ಲಿ ಆಸೆ ಏನೋ ಇದೆ ಸರ್, ಆದರೆ ಸ್ವಲ್ಪ ದಿನ ಕಳೆದ ಮೇಲೆ ಹೋಗೋಣ ಅಂತ.
ನೋ ನೋ, ನೀವು ಹನಿಮೂನಿಗೆ ಮೈಸೂರಿಗೆ ಹೋಗ್ಲೇಬೇಕು.
ಸರ್ ಅದು
ಅರ್ಥ ಆಗಿಲ್ವೇನ್ರಿ? You are transferred and promoted as chief business executive in our Mysore branch.
Sir, ನೀವು ತಪ್ಪು ತಿಳ್ಕೊಳ್ದೇ ಇದ್ದರೆ ದಯವಿಟ್ಟು ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಬಿಡಿ ಸರ್. ಒಂದು ಗಳಿಗೆ ಲೇಟಾಗಿ ಮನೆಗೆ ಹೋದರೆ ಅಪ್ಪ ಅಮ್ಮ ಒದ್ದಾಡ್ಬಿಡ್ತಾರೆ. ಅಂಥದ್ರಲ್ಲಿ ಊರು ಬಿಟ್ಟು ಹೋಗಬೇಕು ಅಂದರೆ.
ದಿಢೀರಂತ ಬಂದಿರೋ ಪ್ರಮೋಷನ್ ಬೇಡ ಅಂತ ಹೇಳೋ ಹುಚ್ಚನ್ನ ನಾನು ಈಗಲೇ ನೋಡ್ತಾ ಇರೋದು. ಅಲ್ಲಯ್ಯ, ಎಲ್ರು ಮದುವೆ ಆದ್ಮೇಲೆ ಹೆಂಡ್ತಿನ ಕರ್ಕೊಂಡು ಸಪರೇಟ್ ಆಗಿ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿರೋ ಟೈಮಲ್ಲಿ ನೀನು ಮಾತ್ರ ಪ್ರಮೋಷನ್ ಬಂದಾಗ ಅಪ್ಪ ಅಮ್ಮ ನಾನು ಅವ್ರ ಜೊತೆಗೆ ಇರ್ತೀನಿ ಅಂತ ಹೇಳೋದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಎನಿವೆ, ನಮ್ ಬೇಕು ವೆಂಕು is very lucky. ನಿನ್ನಂಥ ಮಗ ಅವನಿಗೆ ಹುಟ್ಟಬಾರ್ದಾಗಿತ್ತು. I am very sorry. Anyway, wish you all the best.
Thank you sir.
ಅತ್ತೆ, ಮನೆ ಕೆಲಸ ಎಲ್ಲ ಆಯ್ತು, ಮಧ್ಯಾಹ್ನದ ಅಡ್ಗೆನೂ ಮಾಡ್ಬಿಟ್ಟಿದ್ದೀನಿ. ನೀವ್ ಹೂ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ ಬರಲಾ?
ದೇವಸ್ಥಾನಕ್ಕೆ ಹೋಗೋಕ್ಕೂ ಕೇಳ್ಬೇಕೇನಮ್ಮ? ಹೋಗೋಳ್ ಬೆಳಗಿನ ಪೂಜೆಗೆ ಹೋಗ್ಬೇಕಾಗಿತ್ತು. ಅಡ್ಗೆ ನಾನೇ ಮಾಡ್ತಾ ಇದ್ದೆ.
ಅತ್ತೆ, ಇದ್ವರೆಗೂ ನೀವು ಮಾಡೋಷ್ಟು ಮಾಡಿದೀರಾ, ಮನೆಗ್ ಸೊಸೆ ಬಂದ್ಮೇಲೆ ನೀವು ಕೈ ಸುಟ್ಕೋಬೇಕಾ? ಸರಿ, ನಾ ಹೋಗ್ಬಿಟ್ಟು ಬರ್ತೀನಿ.
ಹೋಗ್ಬಾ.
ಅಮ್ಮ,
ಏನದು ನಿಂದು?
ನಿರ್ಮಲಮ್ಮ ಎಲ್ರ ಜೊತೆನೂ ಅದೆಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡಿದಾರಲ್ಲ ಅಮ್ಮ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವ್ರು ಈ ಮನೆಗೆ ಬಂದ್ಮೇಲೆ ಸತ್ಯವಾಗ್ಲೂ ಒಂದು ಕರೆ.
ಸಾಕ್ ನೀನ್ ಹೋಗ್ಲಿಕ್ಕೆ. ಅವಳು ಬಂದಿದ್ದು ನಿನ್ ಸೋಂಬೇರಿತನಕ್ಕೆ ಸರಿಯೋಯ್ತು ಅಲ್ವಾ?
ಇದೇ ನೀವು ಮಾಡ್ತಾ ಇರೋ ದೊಡ್ಡ ತಪ್ಪು.
ಏನೋ
ಯಾರ ಮೇಲೆ ಹೊಟ್ಟೆ ಕಿಚ್ಚು ಕೊಡಬಾರ್ದು.
ಹೊಟ್ಟೆ ಕಿಚ್ಪಡಕ್ಕೆ ನನ್ ಸೊಸೆ ನನ್ ಬೈದೇನೇನೋ? ಮೊದ್ಲು ಮೊದ್ಲು ಎಲ್ರು ಹೀಗೆ, ಆಮೇಲೆ ಆಮೇಲೆ ಗೊತ್ತಾಗುತ್ತೆ ಅವ್ರ ಬಂಡವಾಳ.
ನಿಮ್ ಸೊಸೆ ಮಕ್ಳು ಮರಿ ಆಗೋ ತನಕ ನಿಮ್ ಸೇವೆ ಮಾಡ್ತಾರೆ, ಆಮೇಲೆ ಅವ್ರ ಮಕ್ಕಳು ಅವ್ರ ಸೇವೆ ಮಾಡ್ತಾರೆ. ಇದು ಲೋಕರೂಢಿ ಮಾತು ಇಲ್ವೇನಮ್ಮ?
ಮುಚ್ಚೋ ಬಾಯಿ, ನನ್ ರೇಗಿಸ್ಬೇಡ ನೋಡು. ನಾನು ಸೊಸೆನ್ ಗೋಳಿಕೋತಾ ಇದ್ದೀನೇನೋ? ಮೊದ್ಲೇ ಅವ್ರಿಗೆ ಸಲಿಗೆ ಕೊಟ್ರೆ ಬಂದು ತಲೆ ಮೇಲೆ ಕೂತ್ಕೋತಾರೆ, ಆಮೇಲೆ ನಮ್ ಗತಿ ಅಧೋಗತಿ.
ಓಹೋ, ಅಮ್ಮನರಿಗೆ ಸೊಸೆ ಇಷ್ಟ.
ಸುಮ್ನೆ ಇರ್ತೀಯಾ?
ಅಯ್ಯ ಸುಮ್ಮನೆ ಕಾಯ್ತಂದ್ರೆ ನಿಮ್ಮ ಸೊಸೆ ನಿಮ್ಗೆ ಇಷ್ಟ ಆಗಿದ್ದಾರೆ ಅಂತ ನಾಲ್ಕು ಜನಕ್ಕೆ ಟಾಮ್ ಟಾಮ್ ಮಾಡಿರ್ಲಿಲ್ಲ ಅಂತ ಅಂದ್ರೆ ಈ ಮಾತನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ?
ಮಾದ ಬರ್ತಾ ಬರ್ತಾ ನಿನ್ ತಾಲಾಟ ಜಾಸ್ತಿ ಆಗ್ತಾ ಇದೆ.
ಅದ್ಯಾಕೆ ಸಾಧ್ಯ ಅಂದ್ರೆ ನೀವೇ ಹೇಳ್ತಾ ಇದ್ರಿ ಈ ವಾದನಿಗೆ ತಲೆನೇ ಇಲ್ಲ ಅಂತ.
ನನ್ ಕರ್ಮ ಕಣೋ.
ಆ ಬರ್ತಾಳೆ, ಆಹ ಬರ್ತಾಳೆ ಚಿನ್ನದ ರಾಣಿ, ಕಮ್ಮಿಂಗು ಆಹ ಕಮ್ಮಿಂಗು ಗೋಲ್ಡನ್ ಕ್ವೀನ್. ಬರ್ತಾಳೆ ಆಹ್ ಬರ್ತಾಳೆ ಆಹ ಚಿನ್ನದ ರಾಣಿ.
ನಿರ್ಮಲಾ, ನಿರ್ಮಲಾ, ನಿರ್ಮಲಾ ಇಲ್ವಾ ಸರ್?
ಎಸ್, ಇದೆಯಲ್ಲ, ನಮ್ಮನೆ ಬಹಳ ನಿರ್ಮಲವಾಗಿದೆಯಲ್ಲ.
ಅಯ್ಯೋ, ನಾನು ಕೇಳಿದ ಅದಲ್ಲ ಸರ್, ಗುರುಪ್ರಸಾದ್ ಅವ್ರ ಹೆಂಡತಿ ನಿರ್ಮಲಾ ಇದ್ದಾರಾ ಅಂತ.
ಚಿಕ್ಕಮ್ಮನವರ ಇದೆ,
ಅವ್ರನ್ನ ಸ್ವಲ್ಪ ಕರಿತೀರಾ?
ಕರಿಬೋದಾಯ್ತು, ಅವರು ಮನೇಲಿ ಇಲ್ವಲ್ಲ.
ಮತ್ತೆ ಇದ್ದಾರೆ ಅಂದ್ರೆ?
ಇದಾರೆ ಅಂದ್ರೆ ಬರ್ತಾ ಇದ್ದಾರೆ ಅಂತ ಅರ್ಥ.
ಯಾಕೋ ಮುಖ ನೋಡಿದ್ರೆ ಲೂಸ್ ಗಿರಾಕಿ ತರ ಇದೆ, ಒಂದ್ ಕೈ ನೋಡೇ ಬಿಡೋಣ.
ಸರ್, ತಾವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
My name is mister Madappa. ಈ ಮನೆ ಕಿಚನ್ ಇಂದ ಕಾಂಪೌಂಡ್ ವರ್ಗೂ ನಾನೇ ಇನ್ಚಾರ್ಜ್.
ವಾ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್.
ನಾನು ಬಹಳ ಚೆನ್ನಾಗಿ ಮಾತಾಡ್ತೀನ.
ಹೌದು ಸರ್, ನಿಮ್ ಮಾತು ಒಂದೇ ಅಲ್ಲ ಸರ್, ನಿಮ್ ಹೇರ್ ಸ್ಟೈಲು, ನಿಮ್ ಶರ್ಟು, ಈ ನಿಮ್ ಮಿರರು, ಈ ಪ್ಯಾಂಟು, ಈ ಕಿತ್ತೋ ಚಪ್ಲಿ ಎಲ್ಲ ಬೊಂಬಟ್ಟಾಗಿ. ಯಾಕೆ ಸರ್, ಏನಾಯ್ತು?
ಏನಿಲ್ಲ, ಏನೂ ಇಲ್ಲ.
ಹೋಗ್ಲಿ, ಅಂಕಲ್ ಇದಾರಾ?
ಇದಾರೆ, ಎಣ್ಣೆ ಸ್ನಾನ ಮಾಡ್ತಾ ಇದ್ದಾರೆ.
ಆಂಟಿ?
ಆಂಟಿ ಬೆಂತಿಕ್ತಾ ಇದ್ದಾರೆ.
ಹೋಗ್ಲಿ, ನಿರ್ಮಲ ಎಲ್ಲೋಗಿದ್ದಾಳೆ ಅಂತಲಾರ ಗೊತ್ತಾ?
ಬನ್ನಿ ಕುತ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇನ್ನೇನು ಅರ್ಧ ಗಂಟೆ ಒಳಗೆ ಬಂದ್ಬಿಡ್ತಾರೆ. ಅಷ್ಟರೊಳಗೆ ಬಿಸಿಯಾಗಿ ಸ್ಪೆಷಲ್ ಕಾಫಿ ಮಾಡಿ ತಂದು ಕೊಟ್ಬಿಡ್ತೀನಿ.
ಬೇಡ, ಇಷ್ಟೋ ತನಕ ಒಳ್ಳೆ ಆಫೀಸರ್ ತರ ಕಾಲ್ ಮೇಲೆ ಕಾಲಾಕೊಂಡು ಕೂತಿದ್ರಿ, ಸುಮ್ನೆ ನಮ್ಮಿಂದ ನಿಮ್ಗೆ ಯಾಕೆ ತೊಂದ್ರೆ?
ಚೇ ಚೇ ಚೇ, ಇದ್ರಲ್ಲಿ ತೊಂದರೆ ಏನಿದೆ? ನಿಮಗೋಸ್ಕರ ನಾನು ಅಷ್ಟು ನೋವು ಮಾಡಲಿಲ್ಲ ಅಂತ ಅಂದ್ರೆ.
ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಕಾಫಿ ಕುಡಿತೀನಿ. ಅಂಕಲ್ ಆಂಟಿಗೆ ಹೇಳಿ ನಾನು ಬಂದಿದ್ದೆ ಅಂತ. ಬರ್ತೀನಿ.
ಓಕೆ, ಬಾಯ್. ಅಯ್ಯ ಆಂಜನೇಯ, ಈ ಹುಡುಗಿ ಏನಾರ ನನ್ನ ಬುಟ್ಟಿಗೆ ಬಿದ್ದುಬಿಟ್ರೆ ಒಂದಲ್ಲ ಹನ್ನೊಂದಲ್ಲ 111 ತೆಂಗಿನಕಾಯಿ ಹೊಡಿತೀನಿ ಅಯ್ಯ ಆಂಜನೇಯ.
ಏ ನಿರ್ಮಲಾ, ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ, ನೀನು?
ಚೆನ್ನಾಗಿದ್ದೀನಿ. ನಿಮ್ ಮನೆಗೆ ಹೋಗಿದ್ದೆ, ನೀನ್ ಇಲ್ಲಿದ್ಯಾ ಅಂತ ತಿಳಿತು, ಅದಕ್ಕೆ ಹುಡ್ಕೊಂಡ್ ಬಂದೆ.
ಬರ್ತೀನಿ ಅಂತ ಹೇಳಿದ್ರೆ ನಾನು ಮನೇಲಿ ಇರ್ತಿದ್ನಲ್ಲ.
ಒಳ್ಳೇದಾಯ್ತು ಬಿಡು, ಮನೇಲಿದ್ದಿದ್ರೆ ಓಪನ್ ಆಗಿ ಮಾತಾಡಕ್ಕೆ ಆಗ್ತಿರ್ಲಿಲ್ಲ. ಬಾ ಹೋಗೋಣ. ನಿರ್ಮಲಾ, ಜಗದೀಶಿಂದ ನಿಂಗೇನು ತೊಂದರೆ ಆಗಿಲ್ಲ ತಾನೆ?
ಇದ್ವರ್ಗೂ ಏನು ತೊಂದರೆ ಆಗಿಲ್ಲ, ಆದ್ರೆ ಇನ್ ಮುಂದೆ ಆಗಲ್ಲ ಅಂತ ಹೇಳಕ್ಕಾಗಲ್ಲ.
ಯಾಕೆ?
ಅವನೆಲ್ಲ ಅದೇನ್ ಮೋಡಿ ಇದೆಯೋ ಏನೋ, ಈಗಾಗ್ಲೇ ನಮ್ಮ ಮನೆಯವ್ರನ್ನೆಲ್ಲ ಬುಟ್ಟಿಗೆ ಹಾಕೊಂಬಿಟ್ಟಿದ್ದಾನೆ. ಸಾಲದಕ್ಕೆ ನನ್ ಬಗ್ಗೆ ಅವರೆಲ್ಲರೆದ್ರಿಗೂ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ.
ಹೌದಾ?
ಅವನು ಆ ರೀತಿ ಮಾತಾಡ್ತಾನೆ ಅಂತ ನೀನ್ ಮಾತ್ರ ಎದುರುತ್ರ ಕೊಡ್ಬೇಡ್ವೆ.
ನೋಡೋ ತನಕ ನೋಡ್ತೀನಿ, ಆಮೇಲೆ ಏನಾಗುತ್ತೋ ನನಗೆ ಗೊತ್ತಿಲ್ಲ.
ತಲೆ ಗಟ್ಟಿದೆ ಅಂತ ಬಂಡೆ ಹೊಡ್ಕೊಂಡ್ರೆ ಒಡಿಯೋದ್ ಬಂಡೆ ಅಲ್ಲ, ನಮ್ ತಲೆ ಕಣೆ.
ಅಂದ್ರೆ ಅವ್ನ್ ಮಾಡ್ತಾ ಇರೋದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಕೂತಿರು ಅಂತ್ಯಾ?
ಅದು ಸರಿ, ಅವನಾಗೆ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ರೆ ನಿನ್ಗೆ ಯಾವ ಯೋಚನೆ ಇರ್ತಾ ಇರ್ಲಿಲ್ಲ.
ಸಿಕ್ಕಿರೋ ಮನೆನ ಅಷ್ಟು ಸುಲಭದಲ್ಲಿ ಎಲ್ಲಿ ಬಿಡ್ತಾನೆ? ಅದು ಈಗ ನನ್ನನ್ನು ನೋಡಿದ್ಮೇಲಂತೂ ಆ ಬಗ್ಗೆ ಯೋಚನೆ ಮಾಡೋ ಹಾಗೆ ಇಲ್ಲ.
ಅವನಾಗೆ ಹೋಗದೆ ಇದ್ರು ನಾವನ್ನ ಹೋಗೋಗ್ ಮಾಡ್ಬೇಕು.
ಇದಕ್ಕೇನಾದ್ರೂ ಒಂದು ಐಡಿಯಾ ಕೊಡ್ತೀಯಾ?
ಏನೇ ಇದು, ಕಾಲೇಜ್ನಲ್ಲಿ ಎಲ್ರಿಗೂ ನೀನ್ ಸಲಹೆ ಕೊಡ್ತಿದ್ದೆ, ಈಗ ನನ್ ಕೇಳ್ತೀಯಲ್ಲ. ನಿಧಾನವಾಗಿ ಯೋಚನೆ ಮಾಡು, ಏನಾದ್ರೂ ಐಡಿಯಾ ಹೊಳಿಯತ್ತೆ.
ರೀ, ನಾಳೆನಾದ್ರೂ ಸ್ವಲ್ಪ ಬೇಗ ಬರ್ತೀರಾ?
ಇವಾಗ ಏನ್ ಬೇಗ ಬರ್ತಾ ಇಲ್ವಾ?
ಇನ್ನೂ ಸ್ವಲ್ಪ ಬೇಗ ಬಂದ್ರೆ ಎಲ್ಲಾರು ಸುತ್ತಾಡ್ಕೊಂಡು ಬರ್ಬೋದಲ್ಲ.
ಯಾಕೆ ನಮ್ಮ ಮನೆ ಇಷ್ಟು ಬೇಗ ಬೇಜಾರಾಗೋಯ್ತಾ?
ಹಾಗೇನಿಲ್ಲ.
ನನಗ್ ಗೊತ್ತು, ಎಲ್ಲ ಹುಡುಗಿರ್ಗೂ ಇರೋ ತರ ನಿನಗೂ ಆಸೆ ಇರುತ್ತೆ. ಆಸೆ ಇರೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ ಬಿಡು. ಮನೇಲಿ ಅತ್ತೆ ಮಾವ ಇರ್ತಾರೆ, ಓಪನ್ ರೊಮ್ಯಾನ್ಸ್ ನಿಷಿದ್ಧ. ಅದಕ್ಕೆ ನನಗೊಂದು ಒಳ್ಳೆ ಅವಕಾಶ ಬಂದಿದೆ.
ಅವಕಾಶನಾ?
ಹಾ, ಮೈಸೂರಿನಲ್ಲಿ ನಮ್ಮ ಕಂಪ್ನಿ ಬ್ರಾಂಚ್ ಒಂದು ಓಪನ್ ಆಗ್ತಾ ಇದೆಯಂತೆ. ಅಲ್ಲಿಗೆ ನಾನು ಪೋಸ್ಟ್ ಮಾಡೋ ಯೋಚನೆ ನಮ್ಮ ಬಾಸ್ ಇದ್ದಾರೆ. ನಾನ್ ಗ್ರೀನ್ ಸಿಗ್ನಲ್ ಕೊಡೋದೊಂದು ಬಾಕಿ ಇದೆ. ಇದು ಬರೀ ಟ್ರಾನ್ಸ್ಫರ್ ಅಲ್ಲ, ಟ್ರಾನ್ಸ್ಫರ್ ವಿತ್ ಪ್ರಮೋಷನ್.
ಹೌದಾ?
ಹಾ, ಆದ್ರೆ ಸದ್ಯಕ್ಕೆ ನೀನ್ ಕರ್ಕೊಂಡು ಹೋಗೋ ಹಾಗಿಲ್ಲ.
ಯಾಕೆ? ನಾನ್ ಕರ್ಕೊಂಡು ಹೋಗಕ್ಕೆ ನಿನ್ಗೆ ಇಷ್ಟ ಇಲ್ವಾ?
ಜೊತೆಲಿ ಕರ್ಕೊಂಡು ಹೋಗಕ್ ನನಗೇನೋ ಇಷ್ಟ ಇದೆ, ಬಟ್ ಏನ್ ಮಾಡಕ್ಕಾಗುತ್ತೆ? ಒಂದು, ನಾ ಹೋಗ್ತಾ ಇರೋದು ಮಿಲಿಟರಿ ಟ್ರೈನಿಂಗ್ಗೆ. ಎರಡು, ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಯಾರು ಫ್ಯಾಮಿಲಿನ ಕರ್ಕೊಂಡು ಹೋಗುವಾಗಿಲ್ಲ. ಮೂರನೇದಾಗಿ, ಫ್ಯಾಮಿಲಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗಿನ್ನೂ ಮದುವೆನೇ ಆಗಿಲ್ವಲ್ಲ.
ಹಾಗಲ್ಲ ನಾ ಹೇಳ್ತಾ ಇರೋದು, ಈ ಕೆಲ್ಸಕ್ಕೆ ಹೋಗೋ ಅಗತ್ಯ ಏನಿದೆ ಅಂತ. ಹೇಗೋ ನೀ ಇನ್ನೂ ಓದ್ತಾ ಇದ್ಯಾ, ಡಿಗ್ರಿ ಆದ್ಮೇಲೆ ಯಾವ್ದಾದ್ರು ಒಂದ್ ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ.
<laughs> ಕೆಲ್ಸ ಸಿಗೋದ್ ನೀ ಹೇಳ್ದಷ್ಟು ಸುಲಭ ಆಗ್ಬಿಟ್ಟಿದ್ರೆ ನಮ್ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆನೇ ಇರ್ತಾ ಇರ್ಲಿಲ್ಲ. Nimmi, try to understand, I shouldn't miss this golden chance.
But won't you miss me?
Nimmi, ನಾವೇನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಸ್ವಲ್ಪನಾದ್ರೂ ತ್ಯಾಗ ಮಾಡ್ಲೇಬೇಕು. ಜೀವನ ಪೂರ್ತಿ ರೊಮ್ಯಾನ್ಸ್ ಒಂದೇ ಅಲ್ಲ ನಿಮ್ಮಿ, ಹೊಟ್ಟೆ ಪಾಡ್ ಬಗ್ಗೆನೂ ಯೋಚನೆ ಮಾಡ್ಬೇಕಾಗತ್ತೆ.
ನೀನ್ ಹೇಳ್ತಾ ಇರೋದ್ ನೋಡಿದ್ರೆ ನನ್ ಬಿಟ್ಟು ದೂರ ಹೋಗ್ಬೇಕು ಅಂತ ಆಗ್ಲೇ ಡಿಸೈಡ್ ಮಾಡ್ಬಿಟ್ಟಿದ್ಯಾ ಅಂತ ಕಾಣುತ್ತೆ.
ನಿಮ್ಮಿ, ನಿಮ್ಮಿ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ನಾನು ತಮಾಷೆ ಮಾಡಿದೆ. ನಾನ್ ನಿನ್ ಬಿಟ್ಟು ಎಲ್ಗೂ ಹೋಗಲ್ಲಮ್ಮ. ನಿರ್ಮಲ, ನಾನು ನೋಡ್ತಾನೆ ಇದ್ದೀನಿ, ನಿನಗೆ ಆರೋಗ್ಯ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಏನೇನೋ ಮಾತಾಡ್ತೀಯ. ಒಂದೊಂದ್ಸರಿ ನಾನು ಮಾತಾಡಿದ್ರೆ ಮಾತಾಡೋದೇ ಇಲ್ಲ.
ಇಲ್ಲ, ಹಾಗೇನೂ ಇಲ್ಲ. ಅದು ಸುಮನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಹಾ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಅವ್ರ ಬಗ್ಗೆ ಇವಾಗೇನು?
ಅದು ಅವ್ರ ಫ್ರೆಂಡ್ಗೊಂದು ಮನೆ ಬೇಕಾಗಿತ್ತಂತೆ, ಅದಕ್ಕೆ ನಿಮ್ಗೆ ಯಾವ್ದಾದ್ರು ಒಂದು ಮನೆ ಗೊತ್ತಾ ಅಂತ.
ನಾನೇನ್ ಮನೆ ಹುಡುಕೊಡೋ ಬ್ರೋಕರ?
ಹಾಗಲ್ಲ, ನಮ್ಮನೆ ಎದುರುಗಡೆ ಮನೆ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತಲ್ವಾ?
ಅಲ್ಲಿ ನಮ್ ಜಗದೀಶ್ ಇದ್ದಾನಲ್ಲ.
ಅದೇ ಖಾಲಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಯಾಕೆ ಅವನೇ ನೀನ್ ಕೆಟ್ಟದ್ ಮಾಡ್ದ?
ಅದಲ್ಲ, ಅವನ ಮುಖ ನೋಡಿದ್ರೆ ಒಳ್ಳೆಯವನು ಅಂತ ಅನ್ಸಲ್ಲ.
ಫೇಸ್ ರೀಡಿಂಗಾ? ಯಾಕೆ ನಮ್ಮಿಬ್ರು ಮೊದಲನೇ ಭೇಟಿ ಜ್ಞಾಪಕ ಇಲ್ಲ? ನನ್ನ ಮೊದಲನೇ ಸಲ ನೀ ನೋಡಿ ಲೋಫರ್ ಇಡಿಯಟ್ ಅಂತೆಲ್ಲ ಬೈದು ಕೊನೆಗೆ ಈ ಲೋಫರ್ನೇ ಮದ್ವೆ ಆದ್ಯಲ್ಲ. ನಿನ್ನ ಫೇಸ್ ರೀಡಿಂಗ್ ಬಗ್ಗೆ ನನಗೆ ಗೊತ್ತಿಲ್ವಾ ನಿಮ್ಮಿ? ಲೇಟ್ ಆಯ್ತು, ಮಲ್ಕೋ. ನಡಿ ನಡಿ ಬೇಗ, ಕಮಾನ್. ನಿಮ್ಮಿ, ಯಾಕೆ ನಿದ್ದೆ ಬರ್ತಾ ಇಲ್ವಾ?
ಬಂತು. ಇಲ್ಲ, ಬರ್ತಾ ಇದೆ.
ನಿಮ್ಮಿ, ನೀನ್ ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ.
ಇಲ್ಲ ಇಲ್ಲ, ಹಾಗೇನಿಲ್ಲ. ಅದೇ ನೀವು ಟ್ರಾನ್ಸ್ಫರ್ ಅಂತ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಸೊಸೆ ಬಂದ್ಬಿಟ್ಟು ಮಗನ್ನ ತಮ್ಮಿಂದ ದೂರ ಮಾಡ್ಬಿಟ್ಲು ಅಂತ ಅತ್ತೆ ಮಾವ ತಿಳ್ಕೊತಾರೆ. ಆದ್ರೆ ಪ್ರಮೋಷನ್ ಸಿಕ್ಕಾಗ ಬಿಡೋದಕ್ಕೂ ಆಗಲ್ಲ. ಏನ್ ಮಾಡ್ಬೇಕು ಅಂತ ಅರ್ಥನೇ ಆಗ್ತಾ ಇಲ್ಲ.
ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ನಾನಿದ್ದೀನಿ. ಟೈಮ್ ಆಯ್ತು, ಬಾ ಮಲಗೋಣ. ಕಮಾನ್.
ಯಾಕೆ ಡ್ಯಾಡಿ ಡಲ್ ಆಗಿದ್ದೀರಾ?
ನಿಮ್ಮ ಅಪ್ಪಂಗೇನು ವಯಸ್ಸು ಕಮ್ಮಿ ಆಯ್ತೇನಮ್ಮ? ಇನ್ಮೇಲೆಲ್ಲ ಹೀಗೆ. ನಿಮ್ಮಿ, ನೀನ್ ನೋಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಫೋನ್ ಮಾಡಿದೆ ಅಮ್ಮ.
ಡ್ಯಾಡಿ, ನೀವ್ ಯಾಕೆ ನಮ್ಮನೆಗ್ ಬಂದ್ಬಿಡ್ಬಾರ್ದು? ಅತ್ತೆ ಮಾವ ಇವ್ರನ್ನು ಸಂತೋಷ ಪಡ್ತಾರೆ, ಅಲ್ಲಿ ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ.
ಕೊಟ್ಟೆಣ್ಣು ಕುಲಕ್ಕೆ ಹೊರಗು ಅಂತ ಹೇಳ್ದಲ್ಲ ದೊಡ್ಡವರು. ಹೀಗಿರುವಾಗ ನಾನು ಹಳೆ ಮನೆಗೆ ಬಂದು ಹೇಗಮ್ಮ ಇಲ್ಲಿ?
ಹೇಳೋರ್ಗೇನಪ್ಪ, ಬೇಕಷ್ಟು ಹೇಳ್ತಾರೆ, ಕಷ್ಟ ಸುಖನ ಹಂಚ್ಕೋತಾರಿಯೇ.
ಆ ಎದುರು ಮನೆ ಜಗದೀಶ್ನಿಂದ ಈಗೇನು ತೊಂದರೆ ಇಲ್ಲ ತಾನೆ?
ಇದ್ವರ್ಗೂ ಏನ್ ತೊಂದ್ರೆ ಆಗಿಲ್ಲ. ಆದ್ರೆ ಮಾವನ್ ಜೊತೆ ತುಂಬಾ ಸಲಿಗೆ ಬೆಳೆಸ್ಕೊಂಡು ತಿಂಡಿ ಕಾಫಿಗೆ ಅಂತ ಸದಾ ವಕ್ಕರಿಸ್ತಾನೆ. ಏನಾದ್ರೂ ಒಂದ್ ವಿಷಯ ತೆಗೆದು ಕೊಂಕ್ ಮಾತು ಬೇರೆ ಆಡ್ತಾನೆ.
ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅಂದಂಗ ಆಯ್ತಲ್ಲಮ್ಮ.
ಆ ಪಿಶಾಚಿನ ಅಟ್ಟೋ ಮಂತ್ರ ನನಗ್ ಗೊತ್ತು ಡ್ಯಾಡಿ. ಅವನ್ಗೆ ತಕ್ಕ ಶಾಸ್ತಿನ ನಾನ್ ಮಾಡ್ತೀನಿ.
ನಿಮ್ಮಿ, ನನ್ನ ಮನಸ್ಸಲ್ಲಿ ಏನೋ ಒಂದು ಅನುಮಾನ ಬರ್ತಾ ಇದೆ. ಈ ಜಗದೀಶ ಇದೇ ಸಲಿಗೆನ ಉಪಯೋಗಿಸ್ಕೊಂಡು ನಿನ್ ಸಂಸಾರಕ್ಕೆ ಹುಳಿ ಹಿಂಡಿ ಬಿಟ್ರೆ?
ಹೌದು ಡ್ಯಾಡಿ, ಇವ್ರೇನೋ ಬೆಳಗಿರೋದನ್ನೆಲ್ಲ ಹಾಲು ಅಂತ ತಿಳ್ಕೊತಾರೆ, ಅದನ್ನೇ ಆ ಪಿಶಾಚಿ.
Think of the devil and the devil appears.
You, ನಿನ್ಗಿಲ್ಲಿಗೂ ಬರೋ ಧೈರ್ಯ ಬಂತ? I say get out.
Easy easy, cool Nimmi. ನಾನು ಹರಡಿರೋ ಜಾಲದಲ್ಲಿ ಸಿಕ್ಕು ಒದ್ದಾಡ್ತಾ ಇರೋ ಪತಂಗ ನೀನು.
ಪತಂಗ ಅಲ್ಲ, ನಿನ್ನನ್ ಸುಡೋ ಬೆಂಕಿ.
ಯಾಕಪ್ಪ ನೀನ್ ಹೀಗೆಲ್ಲ ಮಾಡ್ತೀಯಾ? ಇದ್ರಿಂದ ನಿನ್ಗೇನ್ ಪ್ರಯೋಜನ ಹೇಳು?
ಅವಳು ನನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ನನಗೆ ಕೈ ಕೊಟ್ಟು ಹೋದ ದಿನನೇ ನಾನು ಛಲ ತೊಟ್ಟೆ.
ಯಾರಪ್ಪ ಅದು ಛಲ ತೊಟ್ಟಿರೋ ಆ ಮಹಾವೀರ?
ಅದನ್ನ ಕಾಲ ಬಂದಾಗ ನಾನೇ ನಿಮ್ಗೆ ಹೇಳ್ತೀನಿ.